ಇಲ್ಲಿಯವರೆಗೆ ದೇವರು, ಪೂಜೆ, ಪುರಸ್ಕಾರ ಅನ್ನುವಂತಹ ವಿಷಯವನ್ನೇ ತಿಳಿದವ ನಾನಲ್ಲ ಸ್ವಾಮಿ. ಕೇವಲ ನನ್ನ ಜೀವನ ಮೃಗಬೇಟೆಯಾಡುವುದು, ಮೃಗಮಾಂಸ ತಿನ್ನುವುದು, ಇದಿಷ್ಟೇ ನನಗೆ ಗೊತ್ತಿದ್ದಂತಹ ವಿಷಯ. ಆದರೆ ನನ್ನ ಪಾಲಿಗೆ ದೇವರಾಗಿ ಬಂದವರು ಆ ಪುಣ್ಯಾತ್ಮರು. ಈ ಲೋಕದಲ್ಲಿ ದೇವರು ಅನ್ನುವರಿದ್ದಾರೆ, ಅವರನ್ನು ಭಕ್ತಿ ಭಾವದಿಂದ ನಾವು ಪೂಜಿಸಿದರೆ ಬೇಕಾದನ್ನು ಕೊಡ್ತಾನೆ ಎಂಬ ಹಾಗೆ ಹೇಳಿದಾಗ ಸತ್ಯದ ಅರಿವಾಯಿತು ಸ್ವಾಮಿ. ನಿಮ್ಮನ್ನು ನೋಡುವಂತಹ ಭಾಗ್ಯ ಒದಗಿ ಬಂತು. ಹಾಗಾಗಿ ನಿನ್ನನ್ನೇ ಪೂಜಿಸುತ್ತಿದ್ದೇನೆ. ನಿನ್ನನ್ನು ಪೂಜಿಸುವ ವಿಧಿವಿಧಾನ ಹೇಗೋ ನನಗೆ ಗೊತ್ತಿಲ್ಲ ಸ್ವಾಮಿ. ಆದರೆ ಶುದ್ಧ ಮನಸ್ಸಿನಲ್ಲಿ ನಿನ್ನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದೇನೆ ಸ್ವಾಮಿ. ಎಷ್ಟು ಹೊತ್ತು ತಿರುಗಾಡಿದರೂ ಬೇಟೆಯಾಡಿದರೂ ಒಂದು ಮೃಗವೂ ನನ್ನ ಬೇಟೆಗೆ ಸಿಲುಕಿಲ್ಲ. ಮಡದಿ ನನಗಾಗಿ ಕಾಯುತ್ತಿದ್ದಾಳೆ. ಬೇಕಾದ್ದನ್ನು ಭಕ್ತರಿಗೆ ಕೊಡುವಂತಹ ಮಹಾದೇವ ನೀನಂತೆ. ನಿನ್ನ ಭಕ್ತರಾದಂತಹ ನಿನ್ನ ಬೇಡುತ್ತಿದ್ದಾನೆ ಸ್ವಾಮಿ. ನನಗೆ ಒಂದು ಬೇಟೆಯನ್ನು ನೀನು ಕರುಣಿಸು ಸ್ವಾಮಿ. ಒಂದು ವೇಳೆ ಆ ಬೇಟೆಯನ್ನು ನೀನು ಕರುಣಿಸಿದ್ದೇ ಹೌದು ಅಂತಾದ್ರೆ, ನೀನು ಕರುಣಿಸಿದಂತಹ ಬೇಟೆಯ ಮಾಂಸದಲ್ಲಿ ಅರ್ಧ ಮಾಂಸವನ್ನು ಪರಮೇಶ್ವರ ನಿನಗೆ ನಾನು ಅರ್ಪಿಸುತ್ತೇನೆ ಸ್ವಾಮಿ, ನಿನಗೆ ನಾನು ಅರ್ಪಿಸುತ್ತೇನೆ. ಆ ಉಳಿದ ಅರ್ಧ ಮಾಂಸದಲ್ಲಿ ನಾನು ಕೊಂಡು ಹೋಗಿ ನಾನು ಹಾಗೂ ನನ್ನ ಮಡದಿ ಪುಂಜಿಸಿ ಸಂತೋಷದಲ್ಲಿರ್ತೇವೆ. ಪ್ರಭೋ, ಇದು ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸುವಂತಹ ನಿನ್ನ ಮನಸ್ಸಿನ ಅಪೇಕ್ಷೆಯನ್ನು ನೆರವೇರಿಸು. ನನಗೆ ಒಂದು ಬೇಟೆಯನ್ನು ಕರುಣಿಸು, ಬೇಟೆಯನ್ನು ಕರುಣಿಸು. ಸ್ವಾಮಿ,
ಕುಂದದೆ ಹೊಡೆದ ಜನವ ಬಿಡದಂದಿರು ಜೊತೆಯ ಎಡೆಯ
ಪ್ರಭೋ, ಎಂತಹ ಕರುಣಾಳು ನೀನು! ನಿನ್ನನ್ನು ಪ್ರಾರ್ಥಿಸಿದ್ದೇ ತಡ, ಮೊಲವೊಂದು ಕಣ್ಣಿಗೆ ಕಾಣುತ್ತಿದೆ, ಬೆನ್ನಟ್ಟಿದ್ದೇನೆ. ಪ್ರಭೋ
ಬಡತನದಿಂದಿಗವೇಣ
ಸ್ವಾಮಿ,
ತಾ ಕೆಡೆದಿಗ ಶಶಿಗಣನಾಗ ಮೃಡನಡಿ ಗರ್ಪಿಸು ತಂದು ತನ್ನೊಡೆಯನೇ ಪಾಲಿಪುದೆಂದು.
ಪರಮೇಶ್ವರ, ನಿನ್ನ ಕರುಣೆ ಕೊಡುದು ಸ್ವಾಮಿ. ನನ್ನ ಕಣ್ಣಿಗೆ ಬಿದ್ದಂತಹ ಎರಡು ಮೊಲಗಳು, ಅದನ್ನು ಬೇಟೆಯಾಡಿದೆ, ಅದರ ಮಾಂಸವನ್ನು ಹಿಡಿದುಕೊಂಡು ಬಂದಿದ್ದೇನೆ ಸ್ವಾಮಿ. ನಾನು ಕೇಳಿದಂತಹ ಈ ಆಸೆಯನ್ನು ನೀನು ಪೂರೈಸಿದವ. ನನಗೆ ಬೇಕಾದಂತಹ ಮಾಂಸವನ್ನು ನೀನು ಕರುಣಿಸಿದ್ದಿ ಸ್ವಾಮಿ. ಕೊಟ್ಟ ಮಾತನ್ನು ಯಾವತ್ತೂ ತಪ್ಪುವಲ್ಲ ದಿನ. ಅದಕ್ಕಾಗಿ ನಾನು ಹರಕೆ ಹೇಳಿದ್ದೆ, ನನಗೆ ಸಿಕ್ಕಿದಂತಹ ಆ ಮೃಗಬೇಟೆಯಲ್ಲಿ ಅರ್ಧ ಮಾಂಸವನ್ನು ನಿನಗೆ ಒಪ್ಪಿಸ್ತೇನೆ ಎಂಬ ಹಾಗೆ. ಅದಕ್ಕಾಗಿ ಆ ಮೊಲದ ಮಾಂಸವನ್ನು ನಿನಗಾಗಿ ತಂದಿದ್ದೇನೆ. ಭಕ್ತಿ ಭಾವದಿಂದ ಈ ಬೇಡರ ಹುಡುಗ ದಿನ ಕೊಡುವಂತಹ ಈ ಮಾಂಸವನ್ನು ನಿನಗೆ ಅರ್ಪಿಸ್ತಾ ಇದ್ದೇನೆ. ಇದನ್ನೇ ನೀನು ತಿನ್ನಬೇಕು ಸ್ವಾಮಿ. ಭಕ್ತಿಯಿಂದ ಕೊಟ್ಟಿದ್ದೇನೆ. ನನಗೆ ಹಸಿವು ಆಗುವಾಗ ನಿನಗೂ ಹಸಿವು ಆಗುವುದಿಲ್ವೇ? ನಿನಗೆ ಆಹಾರವನ್ನು ಕೊಡುವವರು ಯಾರಿದ್ದಾರೆ? ಇನ್ನು ಯೋಚಿಸಬೇಡ. ದಿನಾ ನಾನು ಬೇಟೆಯಾಡುವುದಕ್ಕೆ ಬರ್ತೇನೆ, ಬೇಟೆಯಾಡ್ತೇನೆ ಸ್ವಾಮಿ. ಆ ಮೃಗದ ಮಾಂಸದಲ್ಲಿ ಅರ್ಧ ಭಾಗವನ್ನು ನಿನಗೆ ಅರ್ಪಿಸಿ ಉಳಿದ ಅರ್ಧ ನನ್ನ ಗುಡಿಸಲಿಗೆ ಹೋಗಿ ನನ್ನ ಮಡದಿ ಹಾಗೂ ನಾನು ತಿಂದು ನಮ್ಮ ಜೀವನವನ್ನು ಪಾಲಿಸ್ತಾ ಇರ್ತೇವೆ. ದಿನವೂ ಬರ್ತೇನೆ, ಬೇಟೆಯಾಡ್ತೇನೆ, ನಿನಗೆ ಮಾಂಸವನ್ನು ಕೊಡ್ತೇನೆ ಸ್ವಾಮಿ. ಇವತ್ತು ಈ ಮಾಂಸ ನಿನಗೆ, ಇದನ್ನು ಚೆನ್ನಾಗಿ ತಿಂದು ಆಮೇಲೆ ನೀನು ವಿಶ್ರಾಂತಿಯನ್ನು ಪಡೆ. ರಾತ್ರಿ ಕಳೆದು ನಾಳೆ ನಾನು ಮೃಗಬೇಟೆಗೆ ಬರ್ತೇನೆ. ಹೋಗಿ ಬರ್ತೇನೆ ಸ್ವಾಮಿ, ಹೋಗಿ ಬರ್ತೇನೆ. ಇನ್ನಾಯ್ತಾ? ನಾಳೆ ಬರ್ತೇನೆ, ನಾಳೆ ಬರ್ತೇನೆ, ಹೋಗ್ತೇನೆ. ಏನಿದು ತಂಗಾಳಿ ಬೀಸುತ್ತಿದೆ, ಚಳಿಯಾಗುತ್ತಿದೆ. ದೇಹ ಬಿಡೀ ವಸ್ತ್ರವನ್ನು ತೊಟ್ಟಂತಹ ನನಗೆ ಇಂತಹ ಚಳಿ ಆಗ್ತಾ ಇದೆ, ದೇಹ ನಡುಗುತ್ತಿದೆ. ಪಾಪ, ನನ್ನ ದೇವರ ದೇಹದಲ್ಲಿ ಒಂದು ತುಂಡು ಬಟ್ಟೆ ಇಲ್ವಲ್ಲ. ನನಗೆ ಇಷ್ಟು ಚಳಿಯಾಗುವಾಗ ಇವರಿಗೆ ಈ ರಾತ್ರಿ ಕಳೆಯಬೇಕು ಅಂತಾದ್ರೆ ಚಳಿಗೆ ಹೊತ್ತುವುದಕ್ಕೆ
ಅಂಬರವನು ತೆಗೆದಾಗ ದಿಗಂಬರ ಮೂರುತಿಗಾಗ, ಅಂಬರವನು ತೆಗೆದಾಗ ದಿಗಂಬರ ಮೂರುತಿಗಾಗ, ಸಂಭ್ರಮದಲ್ಲಿ ಹೊದಿಸುತ್ತಲಿ, ಸಂಭ್ರಮದಲ್ಲಿ ಹೊದಿಸುತ್ತಲಿ ದಿಗಂಬರ ಮೂರುತಿಗಾಗ, ಅಂಬರವನು ತೆಗೆದಾಗ ದಿಗಂಬರ ಮೂರುತಿಗಾಗ, ಓಂ ನಮಃ ಶಿವಾಯ, ಶಿವಾಯ ನಮಃ.
ಭಕ್ತರಿಗೆ ಬೇಕಾದನ್ನು ಕೊಡುವಂತಹ ಭಗವಂತ ನೀನು. ಹಾಗಾಗಿ ಈ ಮಳೆಗಾಳಿಯಲ್ಲಿ ನಿನಗೆ ಚಳಿಯಾಗಬಾರದು ಸ್ವಾಮಿ. ನನ್ನಲ್ಲಿರುವಂತಹ ಈ ಒಂದು ಬಟ್ಟೆಯನ್ನೇ ತೆಗೆದಿದ್ದೇನೆ ಸ್ವಾಮಿ. ಪಾಪ, ಇದನ್ನೇ ನಿನಗೆ ನೋಡು, ಈಗ ನಿನಗೆ ಚಳಿಯಾಗುವುದಿಲ್ಲ. ನನ್ನ ಬಟ್ಟೆಯನ್ನೇ ಹೊದ್ದಿದ್ದೇನೆ. ಈ ಮಾಂಸವನ್ನು ತಿಂದು ಇದನ್ನು ಹೊದ್ದುಕೊಂಡು
ಅಂಬರವನು ತೆಗೆದಾಗ ದಿಗಂಬರ ಮೂರುತಿಗಾಗ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮೋ.
ನಾಳೆ ಬಟ್ಟೆ.